ಏನ್ ರಂಗಣ್ಣ, ಆರಾಮಾಗಿ ಕೂತ್ಕೊಬಿಟ್ಟಿದ್ಯಾ? ಅಯ್ಯೋ ಬಾರಪ್ಪ, ನಿನ್ನೆ ನೋಡ್ತಾ ಇದ್ದೆ. ವಯಸ್ಸಾದ್ಮೇಲೆ ಇನ್ನೇನು ಕೂತ್ಕೊಳ್ಳೋದಲ್ಲ, ಎಲ್ಲಾರನ್ನ ಎಳು ಇಟ್ಕೊಂಡು ಕೂತ್ಕೋಬೇಕು. ಇನ್ನೇನ್ ಮಾಡ್ತೀಯಪ್ಪ ನಾವು? ಏನೋ ನಮ್ಮ ಮನೆಯವ್ರು ಬರಕ್ ಹೇಳಿದ್ರು ರಂಗಣ್ಣ ಅಂತ ಅಂತ ಅಂದ್ರು. ಏನ್ ವಿಷಯ ಹಿಂಗೆ ಕರೆದಿದ್ದು? ಏನೋ ವಿಷಯ ಇರ್ತಾವಪ್ಪ, ಸುಮ್ಮನೆ ಕರೀತಾರಾ? ಏನಾದ್ರು ವಿಷಯ ಇದ್ರೆ ಕರಿತೀವಿ. ಓಹೋ, ಅಂತ ವಿಷಯ ಏನಪ್ಪ? ಅಂತ ವಿಶೇಷ ಏನು ಹೇಳು. ಏನೋ ಕೋಳಿ ಗೀಳಿ ಕೂದಿದ್ಯಾ ಕರಿಯಕ್ಕೆ? ಏನು ಹೇಳು, ಅಂತ ವಿಷಯ ಏನು? ಅಲ್ಲ ಕಣಮ್ಮಯ್ಯ, ಬರೀ ಕೋಳಿ ಕೂದ್ರೆ ಮಾತ್ರ ಕರಿಬೇಕಾ? ಹಂಗೆ ಮಾತಾಡಕ್ ಕರೆಯೋದ್ರೆ ಏನ್ ಇದಾಗೋದಿಲ್ವಾ ನಿಂಗೆ? ಬಾ, ಕೂತ್ಕೋ ಬಾ, ಮಾತಾಡೋಣ. ಹೇಳಿ, ಏನು ಕೇಳ್ತೀನಿ, ಅದೇನು ವಿಷಯ? ಏನಂತ ದೊಡ್ಡ ವಿಷಯ ಏನಲ್ಲ ಅಣ್ಣಮಯ್ಯ, ನಿನ್ನಿಂದ ಏನೋ ಒಂದು ಉಪಕಾರ ಆಗ್ಬೇಕಾಗಿತ್ತು, ಅದಕ್ಕೆ ಕೇಳಿದ್ನಪ್ಪ, ಬಾ ಅಂತ ಬರಕ್ ಕೇಳಿದ್ನಪ್ಪ. ಕರಿಬಾರ್ದು ಹಂಗಾದ್ರೆ? ನಮ್ಮಂತ ಬಡವ್ರ ಹತ್ರ ಏನೈತೆ ರಂಗಣ್ಣ, ಏನಂತದು ಉಪಕಾರ? ಇನ್ನೇನು ನಾವು ದುಡ್ಡು ಇಸದ ಇಲ್ಲ, ಕಾಸಿಲ್ಲ, ಏನು ಅಂತ ಉಪಕಾರ ಏನು ಕೇಳ್ತೀಯಪ್ಪ? ಹಾ, ಏನು ಹೇಳು. ಅಲ್ಲ ಕಣಮ್ಮಯ್ಯ, ದುಡ್ಡು ಕಾಸು ಬೇಕಾದ್ರೆ ಮಾತ್ರ ಉಪಕಾರನಾ? ಬೇರೆ ಇನ್ನೇನು ಮಾಡಿದ್ರೆ ಉಪಕಾರ ಆಗೋದಿಲ್ವಾ? ಏನು ಬಾ ಇಲ್ಲಿ, ಅದೇನೋ ನಿನ್ನಿಂದ ಆಗ್ಬೇಕನಂತ, ಇಲ್ಲ ಅಂತ ಮಾತ್ರ ಹೇಳ್ಬಾರ್ದು ಕಣಂತ ನೀನು. ಬಾ, ಕೂತ್ಕೋ ಬಾ. ದುಡ್ಡು ಕಾಸ್ತು ಅಲ್ಲ ಅಂತನೂ ಹೇಳ್ತೀಯ, ಇನ್ನು ಅಂಥದ್ದೇನಪ್ಪ ನಮ್ಮಂತ ಬಡವ್ರ ಹತ್ರ ಇಸ್ಕೊಳ್ಳೋ ಅಂಥದ್ದು? ಹಾ, ಏನು ಹೇಳು. ಇನ್ನೇನು ನಮ್ಮ ಏನು ಮಕ್ಕಳು ಚಿಕ್ಕವು, ಹೆಣ್ಗೇನು ಕೊಡೋ ಮದುವೆ ಮಾಡ್ಕೊಂತ ಹೇಳಕ್ಕೆ? ಇನ್ನೇನು ಈಗೇನು ಬಾಲ್ಯ ವಿವಾಹ ಮಾಡ್ಕೊಳಕಾಯ್ತದ ಮಕ್ಕಳನ್ನ? ಹಾ, ಅಯ್ಯೋ, ಮಕ್ಕಳು ಮದುವೆಗೆ ಬಂದಾಗ ಅದಾಗೆ ಅದಾಗೆ ಆಗುತ್ತೆ. ಬಾ ನೀನೇನು ನಿನ್ನ ಏನು ನನ್ನ ಮೊಮ್ಮಗಳನ್ನ ಇವಾಗಲೇ ನಿನ್ನ ಮಕ್ಳಿಗೆ ಮದುವೆ ಮಾಡ್ಕೊಂತ ಏನು ಹೇಳೋದಿಲ್ಲ ಕಣಂತ, ಇನ್ನೂ ಆಟ ಆಡ್ತಾವೆ ಅವು. ಅವು ಕೊಟ್ಬಿಟ್ಟು ಮದುವೆ ಮಾಡ್ಲಾ ನಾನು? ಬಾಯ್ಲಿ, ಕೂತ್ಕೊ ಬಾಯ್ಲಿ. ಆಯ್ತು, ಹೇಳಿ, ಏನು ಸಮಾಚಾರ? ಓ, ಇವಾಗ ಮೊನ್ನೆ ನಿಮ್ಮ ಅತ್ತೆ ಸಿಕ್ಕಿದ್ಲು ಕಣೋ, ಇನ್ನೊಂದು ಗಂಡ ಆಯ್ತು ಅಂತ ಅಂತ ಅಂದ್ಲು. ಹಾ, ಏನಿಲ್ವಾ ಇದೇ ಖುಷಿಗೆ? ಹಾ, ಹೇಳು. ಏನ್ ಖುಷಿನೋ ಏನೋ ರಂಗಣ್ಣ, ನಾನು ಒಂದ್ ಹೆಣ್ಣಾಗ್ಲಿ ಅನ್ಕೊಂಡಿದ್ದೆ, ಅದ್ ನೋಡಿದ್ರೆ ಐದನು ಗಂಡೆ ಆಯ್ತು, ಮೂರ್ ಮಕ್ಳಾದು, ಮೂರ್ ಗಂಡ್ ಮಕ್ಳು. ಇರೋ 3 ಎಕರೆಯಲ್ಲಿ ಅವಕ್ಕೆಲ್ಲೆಲ್ಲಿ ಹಂಗ ಯಾರ ಜಮೀನ್ ಬರೋದಿಲ್ಲ, ಎಲ್ಲಿಂದ ಕೊಡೋದು ಒಂದು ಗೊತ್ತಿಲ್ಲ. ಓದಿಸ್ತೀನಿ, ಓದ್ಸಕ್ಕೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನಮ್ಮ ಕೈಲಿ. ಅಯ್ಯೋ, ಅದನ್ನೇ ಯೋಚನೆ ಆಗೈತೆ, ಏನ್ ಮಾಡೋದು ಎಂತ ಮಾಡೋದು ಅಂತ ಅನ್ಬಿಟ್ಟು. ಹ್ಞೂ, ಹಂಗಂತ ಹೇಳಿದ್ಲು ನಿಮ್ಮ ಅತ್ತೆ, ಇವಾಗ್ಲದು ಗಂಡೆ ಆಯ್ತು ಅಂತ ಗೋಳ ಅಂತಿದ್ಲು. ನಿನ್ನ ಹೆಂಡ್ತಿನೂ ಗೋಳ ಅಂತಿದ್ಲು. ಬಾಯ್ಲಿ, ನಿನ್ನಿಂದ ಏನೋ ಒಂದು ಆಗ್ಬೇಕು, ಬಾಯ್ಲಿ ಕೂತ್ಕೊ ಬಾಯ್ಲಿ. ಅಯ್ಯೋ, ನಮ್ಮನೆ ಅಂತೂ ನನ್ನ ಹೆಂಡ್ತಿ ಮಕ್ ಮಕ್ಕೆ ಉಗಿತಾ ಕೂತವಳೆ. ಬೇಡ ಬೇಡ ಅಂತ ಅಂತ ಅಂದೆ, ಹೆಣ್ ಬೇಕು ಹೆಣ್ ಬೇಕು ಅನ್ಕೊಂಡು ಕುಣ್ದು ಕುಣ್ದು ಹಿಂಗೆ ಮಾಡ್ಕೊಂಡ್ಲು ಅಂತ ಅನ್ಬಿಟ್ಟು ಇವಾಗಲೂ ಬೈಸ್ಕೊಂಬಂದೆ ನಮ್ಮ ಅತ್ತೆ ಕೈಲ್ವಾ, ನನ್ನ ಹೆಂಡ್ತಿ ಕೈಲ್ವಾ. ಬುಡ ಅಣ್ಣಮಯ್ಯ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕತೀಯ? ಆಗೋದೆಲ್ಲ ಒಳ್ಳೇದಕ್ಕೆ, ಆಯ್ತಾ? ಅವೆಲ್ಲ ಯೋಚನೆ ಮಾಡ್ಕೊಂಡು ಕುತ್ಕೊಂಬಾರ್ದು, ಆಯ್ತಾ? ಆಗಿದ್ದಾಗೈತೆ, ಒಳ್ಳೇದೇ ಆಗುತ್ತೆ ಎಲ್ಲದಕ್ಕೂ. ಆಗೋದಿಲ್ಲ ಒಳ್ಳೇದಕ್ಕೆ ಕಣಂತ. ಬಾಯ್ಲಿ ಕೂತ್ಕ. ಏನು ಒಳ್ಳೇದೋ ಏನು ಒಳ್ಳೇದೋ ನನಗೆ ಅಂತ ಗೊತ್ತಿಲ್ಲ ಕಣೋ ರಂಗಣ್ಣ. ನಿಂಗೊಂದು ವಿಷಯ ಕೇಳಬೇಕು ಅನ್ಕೊಂಡಿದ್ದೀನಿ, ಅದು ಹೆಂಗ್ ನೀನು ಹೆಂಗೆ ಹೇಳ್ತೀಯ ಅಂತ ನನಗೆ ಗೊತ್ತಿಲ್ಲ ಮಗ. ಹಾ, ಹ್ಞೂ ಅಂತೀಯೋ ಹ್ಞೂ ಅಂತೀಯೋ ನನಗೆ ಅಂತ ಗೊತ್ತಿಲ್ಲ, ನೋಡು ಏನಂತೀಯ.
ಅಯ್ಯೋ, ಅವಾಗಿಂದಲೇ ಅದನ್ನೇ ಹೇಳ್ತಿದ್ಯಾ, ಅದೇನು ಹೇಳಿ. ಮಗ, ಹೆಂಗಿದ್ರು ಇವಾಗ ಒಂದು ಗಂಡಾಗೈತಲ್ಲ, ನಿಮ್ಮ ಬಾವಂಗುವ ನಿಮ್ಮ ಅಕ್ಕಂಗು ಆಯ್ತದ, ಕೊಟ್ಬಿಡು ಅತ್ತಗೆ ಅದನ್ನ, ಸಾಕತ್ತವೆ ನಿಧಾನಕ್ಕೆ ಚೆನ್ನಾಗಿ. ಅಲ್ಲ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡ. ನಾನು ನಿಂಗೂ ಒಂದು ಒಳ್ಳೇದಾಯ್ತದೆ, ಅವ್ರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇದ್ದೀನಿ. ಇನ್ನೇ ನಿಮ್ಮ ಅತ್ತೆ ಏನು ಮಾತಾಡಿಲ್ಲ, ಇಲ್ಲ ನಿಮ್ಮ ಭಾವನು ಮಾತಾಡಿಲ್ಲ, ಇಲ್ಲ ನಿಮ್ಮ ಅಕ್ಕನೂ ಮಾತಾಡಿಲ್ಲ. ಏನೋ ಕೇಳಬೇಕು ಅನ್ನಿಸ್ತು, ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಕೇಳಿದ್ನಪ್ಪ. ನೋಡು, ಏನು ಹೇಳ್ತೀಯ ನೋಡು ನೀನು. ಕೆಂಪಣ್ಣ, ಎಂಥ ಮಾತು ಅಂತ ಆಡ್ಬಿಟ್ಟೆ ನೀನು, ಹಾ? ಎಂಥ ಮಾತು ಅಂತ ಆಡ್ಬಿಟ್ಟೆ ಹೇಳು. ಅದೆಂಗೆ ಕೊಡಕ್ಕಾಯ್ತದೆ, ಹಾ? ಇವಾಗ ಎಳೆ ಹಸುಗೂಸೋದು, ಇನ್ನ ಇವಾಗ ಹಾಲು ಕುಡಿತೈತಿ, ಇವಾಗ ಹುಟ್ಟೈತಿ, ಹಾ? ಅದೆಂಗೆ ಕೊಡಕ್ಕಾಯ್ತದೆ ನೀನು ಹೇಳಪ್ಪ, ಹಾ? ನನಗೂ ನಮ್ಮ ಮಾವನ ಮಗನೇ ಬೆಳಕಾಗಬೇಕು, ನಮ್ಮ ಮಾವ ಮನೆ ಬೆಳಕಾಗಬೇಕು ಅಂತ ನನಗೂ ಆಸೆ ಐತೆ. ಏನು ಮಾಡ್ತೀಯಾ ಏನೇನಾರು? ಇವಾಗ ಈಗ ಅವ್ರೇನಂತಾರೋ, ಈಗ ನಾನು ಕೊಡ್ತೀನಿ ಅಂತ ಅಂತಂದ್ರೆ ನನ್ನ ಹೆಂಡತಿ ಒಪ್ಕೋತಾಳ? ನಮ್ಮ ಅಪ್ಪ ಏನು ಒಪ್ಕೊಂತಾನ? ಅಯ್ಯೋ ಅಯ್ಯೋ ಅಯ್ಯೋ, ಅವ್ರು ಯಾರು ಒಪ್ಕೊಳ್ಳೋದಿಲ್ಲ. ಇದೆಲ್ಲ ಆಗದ ಮಾತು ಬಿಡು. ನಾನು ಕೆಲಸವೇ ಹೋಯ್ತೀನಿ, ಸುಮ್ಮನೆ ಕೆಲಸ ಬಾರ್ದೆಲ್ಲ ಮಾತಾಡ್ಬೇಡ ನೀನು. ಒಂದು ನಿಮಿಷ ನಿಂತ್ಕೊಳ್ಳಮಯ್ಯ, ಅದ್ಯಾಕೆ ಹಂಗೆ ಆತ್ರ ಕೊಡ್ತಾನಂಗೆ ಹೋಯ್ತೀನಿ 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 ಅಂತೀಯಲ್ಲ, ಒಂದು ನಿಮಿಷ ನಿಂತ್ಕೊಂಡು ಮಾತಾಡು, ಏನಾಯ್ತದೆ ಮಾತಾಡಿದ್ರೆ ನಿಂಗೆ? ಅಯ್ಯೋ, ನೀನು ಕೇಳೋದು ಆಗದೆ ಇರೋಂಥದ್ದು. ಆಯ್ತು ರಂಗಣ್ಣ, ಕೇಳೋದು ಆಗದೆ ಇರೋಂಥ. ಸುಮ್ಮನೆ ಅವಕ್ಕೆಲ್ಲ ಜಾಸ್ತಿ ಹೊತ್ತು ಟೈಮ್ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಬಾರ್ದು. ನಂಗೂ ಕೆಲಸಗಳಿರ್ತವೆ, ಕೆಲಸ ಕಾರ್ಯಗಳವೆ, ಇನ್ನು ಏನೇನೋ ಮಾಡಬೇಕು, ನಾನು ಹೋಯ್ತೀನಿ. ನೀನು ಹೋಗಪ್ಪ, ನೀನು ಯಾರು ಹಿಡ್ಕೊಂತಾರೆ ಇಲ್ಲೆಯಾ ಇರು ಅಂತ ಯಾರು ಹಿಡ್ಕೊಂತಾರೆ? ಹೋಗಿಂತ ಮುಂಚೆ ನಾನು ಏನು ಕೇಳಿದೆ ಅದಕ್ಕೆ ಆ ಉತ್ತರ ಕೊಟ್ಬಿಟ್ಟು ಹೋಗು. ಇಲ್ಲ ಹೂವನ್ನು, ಇಲ್ಲ ಹೂ ಹೂವನ್ನು, ಅಷ್ಟೇ ನಂಗೆ ಬೇಕಾಗಿರೋದು. ಜಾಸ್ತಿ ಇದು ನಾನು ಕೇಳಕ್ ಬರೋದಿಲ್ಲ. ಅಲ್ಲ ಕಣ್ರಣ್ಣ, ಹಿಂಗೆ ಕೇಳ್ಬಿಟ್ರೆ ನೀವು ಹೂವನ್ನು ಹೂವನ್ನು ಅಂದ್ಬಿಟ್ರೆ ನಾನು ತರಕಾರಿ ವ್ಯಾಪಾರ ಮಾಡ್ತಿದೀವಾ? ಹಾಂ, ಒಂದು ಸ್ವಲ್ಪ ನಮಗೂ ಟೈಮ್ ಬೇಕು, ಯೋಚನೆ ಮಾಡಬೇಕು, ಎಲ್ಲರೂ ಒಪ್ಕೊಬೇಕು. ಅದಕ್ಕೆ ಅವೆಲ್ಲ ಒಪ್ಕೊಂಡು ಆದಮೇಲೆ ಏನಿದ್ರು ಸುಮ್ಮನೆ ನಾನು ಹೂ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಿಂಗೆ ಹೇಳ್ಬಿಟ್ಟು ನೀನು ನಮ್ಮ ಭಾವನ ಹತ್ರ ಹೋಗಿ ನಮ್ಮ ಅತ್ತೆ ಹತ್ರ ಹೋಗ್ಬಿಟ್ಟು ನೀನು ಹ್ಞೂ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ಮರ್ಯಾದೆ ಕಳ್ಕೊಳ್ಳ ನಾವು? ಹಾಂ, ನೀನು ನಿನ್ನ ಹೆಂಡತಿ ಒಪ್ಸಕ್ಕೆ ಅಂತ ತಲೆ ಕೆಡಿಸ್ಕೊಬೇಡ, ಆಯ್ತಾ? ನಾನು ನಿಮ್ಮ ಅತ್ತೆಗೆ ಹೇಳಿದ್ದೀನಿ. ಹಾಂ, ಅವ್ರು ಕೇಳ್ತಾರೆ, ಇವತ್ತು ಕೇಳ್ತೀನಿ ಅಂತ ಅಂದವ್ರೆ. ಹಾಂ, ಎಲ್ಲ ಅದೆಲ್ಲ ಸೆಟ್ ಮಾಡಿ ಇಟ್ಟಿದ್ದೀನಿ ಕಣೋ ಮಗ, ನೀನು ಹೂ ಅಂದರೆ ಸಾಕು ಕಣೋ. ಓಹೋಹೋ, ನೀನು ಭಾಳ ಪಾಕ್ನ ಮಗ ಇದ್ದೀಯಾ ನೀನು. ಎಲ್ಲ ಎಲ್ಲರಿಗೂ ಹೇಳ್ಬಿಟ್ಟು ಒಪ್ಸಕ್ಕೆ ಇದು ಮಾಡ್ಕೊಂಡು ಕೂತಿದ್ಯಾ ನೀನು? ಹಾಂ, ನನ್ನ ಹೆಂಡತಿ ಒಪ್ಕೊಂತಾಳ ಅವಳು? ಹಾಂ, ಒಪ್ಕೊಳ್ಳೋದಿಲ್ಲ ಯಾವುದೇ ಕಾರಣಕ್ಕೂ. ನಾನು ಒಪ್ಕೊಂತ ನನ್ನ ಹೆಂಡತಿ ಒಪ್ಕೊಳ್ಳೋದಿಲ್ಲ. ಈಗ ನಾವಿಬ್ರು ಒಪ್ಕೊಂಡ್ರು ನಮ್ಮ ಅಪ್ಪ ಅಂತೂ ಒಪ್ಕೊಳ್ಳೋದಿಲ್ಲ, ಬಿಲ್ಕುಲ್ ಒಪ್ಕೊಳ್ಳೋದಿಲ್ಲ ಕಣ ರಂಗಣ್ಣ, ಆಯ್ತಾ? ಅಲ್ಲಮ್ಮಯ್ಯರ, ಅದಕ್ಕೂ ಒಂದು ಉಪಾಯ ಐತೆ. ನಾನು ಮಾತಾಡ್ತೀನಿ ನಿಮ್ಮ ಅಪ್ಪನ ಜೊತೆ, ತಲೆ ಕೆಡಿಸ್ಕೊಂಬೇಡಿ ನೀವು, ಆಯ್ತಾ? ನಾನಿದ್ದೀನಿ, ನಾನು ಮಾತಾಡ್ತೀನಿ, ತಲೆ ಕೆಡಿಸ್ಕೊಂಬೇಡಿ. ಅವ್ರು ಒಪ್ಸೋ ಜವಾಬ್ದಾರಿ ನಂದು, ನೀವು ಹೂ ಅನ್ನಿ, ಆಯ್ತಾ? ಅಷ್ಟೇ ನಾನು ಕೇಳೋದು, ಇನ್ನೇನಿಲ್ಲ. ಸರಿ ರಂಗಣ್ಣ, ಆಯಿತು, ಅದೇನು ಮಾಡ್ತೀಯ ಮಾಡು. ಹಾಂ, ನೋಡೋಣ ಅದೇನಾಯ್ತದೆ, ನೋಡೇ ಬಿಡೋಣ. ಅವರು ಒಂದು ಮನೆ ಬೆಳಕಾಲಿ, ಅವರು ಒಂದು ಈಗ ಸಾಕಂಡ್ರೆ ಇನ್ನು ನಮ್ಮ ಮಗ ಅಂತ ಸಾಕತ್ತಾರೆ ಅವರು. ಬಿಡು, ಆಯಿತು, ಅದೇನು ನೋಡು. ಇಷ್ಟು ಹೇಳಿದ್ರಲ್ಲ ಮೈದ್ರೆ, ಬಿಡಿ ಸಾಕು, ಅಷ್ಟೇ ಸಾಕು ನಂಗೆ, ಅಷ್ಟೇ ಬೇಕಾಗಿದ್ದು. ಮಿಕ್ಕಿದ್ದು ನಾನು ನೋಡ್ಕೊತೀನಿ ಬಿಡಿ, ತಲೆ ಕೆಡಿಸ್ಕೊಂಬೇಡಿ. ಒಂದು ಎಲ್ಲಿ ಹೋಯ್ತಿದ್ರೆ ಹೋಗಿ, ಹೋಗ್ಬರಗೆ ಆಮೇಲೆ ಸಿಗ್ತೀನಿ. ಒಂಚೂರು ನನಗೂ ಕೆಲಸಗಳಿದಾವೆ ಏನೇನು.